ಬ್ಯಾಟರಾಯನಪುರ ಕ್ಷೇತ್ರದ ಕಟ್ಟಿಗೇನಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಹಾಗೂ ನೂತನವಾಗಿ ಆರಂಭಗೊಂಡಿರೋ ಪದವಿ ಪೂರ್ವ ಕಾಲೇಜಿಗೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಬಿಬಿಎಂಪಿ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಪಿಯು ತರಗತಿಗಳಿಗೆ ಭೇಟಿ ನೀಡಿದ ಮಾನ್ಯ ಕೃಷ್ಣ ಬೈರೇಗೌಡರವರು ವಿದ್ಯಾರ್ಥಿಗಳೊಂದಿಗೆ ಮಾತುಕತೆ ನಡೆಸಿದರು. ಪಾಠ ಪ್ರವಚನಗಳನ್ನು ಚೆನ್ನಾಗಿ ನಡೆಯುತ್ತಿವೆಯೇ ಎಂದು ವಿಚಾರಿಸಿದ ಅವರು, ಒಳ್ಳೆಯ ಕಟ್ಟಡ ಮತ್ತು ಆಟದ ಮೈದಾನದ ಜೊತೆಗೆ ಮೂಲ ಸೌಕರ್ಯಗಳನ್ನು ಒದಗಿಸಲಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಒಳ್ಳೆಯ ವಿದ್ಯಾವಂತರಾಗುವುದರ ಜೊತೆಗೆ ಕ್ರೀಡೆಗಳಲ್ಲಿಯೂ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಸಲಹೆ ನೀಡಿದರು. ಮತ್ತು ಕಾಲೇಜು ಕಟ್ಟಡದ ಮುಂಭಾಗದ ಆಟದ ಮೈದಾನದ ಎರಡೂ ಕಡೆಗಳಲ್ಲಿ ಶಿಕ್ಷಕರ ವಾಹನ ನಿಲುಗಡೆಗಾಗಿ ನಿರ್ಮಿಸುತ್ತಿರುವ ಪಾರ್ಕಿಂಗ್ ಪ್ರದೇಶವನ್ನು ಕಟ್ಟಡದ ಪಕ್ಕದ ಜಾಗಕ್ಕೆ ಸ್ಥಳಾಂತರಿಸಿ ಮೈದಾನವನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆಯಾಗುವಂತೆ ಮಾಡಬೇಕು. ಮಳೆ ಬಂದ ಸಂದರ್ಭದಲ್ಲಿ ಮೈದಾನದಲ್ಲಿ ನೀರು ನಿಲ್ಲದಂತೆ ಭೂಮಿಯನ್ನು ಸಮತಟ್ಟು ಮಾಡಿ ಒಂದು ಕಡೆಯಿಂದ ಚರಂಡಿಗೆ ನೀರು ಹರಿದು ಹೋಗುವಂತೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಬಿಬಿಎಂಪಿ ಇಂಜಿನಿಯರ್ ಶ್ರೀ ಹರಿಪ್ರಸಾದ್, ಸಹಾಯಕ ಇಂಜಿನಿಯರ್ ಶ್ರೀ ಚೇತನ್, ಬಿಇಒ ಶ್ರೀ ರಾಮಮೂರ್ತಿರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ದಾನೇಗೌಡರವರು, ಶ್ರೀ ಎಚ್ ಎ ಶಿವಕುಮಾರ್ ರವರು, ಶ್ರೀ ಎಂ ಶ್ರೀನಿವಾಸ್ ರವರು, ಶ್ರೀ ಗೋಪಾಲ್ ರೆಡ್ಡಿ, ಶ್ರೀ ಟಿ ವೆಂಕಟರಮಣ ರೆಡ್ಡಿ, ಎಂ ಮೋಹನ್ ರಾಜು, ಈರಪ್ಪ, ವೆಂಕಟೇಶಯ್ಯ, ಕೃಷ್ಣಪ್ಪ, ಗುತ್ತಿಗೆದಾರರಾದ ಶ್ರೀ M V Muralidhar, Shri D K ನಾಗರಾಜ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೈನ್ಸ್ ಎಲ್ಲಿರೋದು ನೀವೆಲ್ಲ? ಮನೆ ಕಟ್ಟಿಗೆನಹಳ್ಳಿ. ನೀವು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು?
ಇವಾಗ ಸ್ಟಾರ್ಟ್ ಆಗಿದೆ. ಅಲ್ಲೇ ಇವಾಗ ಸ್ಟಾರ್ಟ್ ಆಗಿದೆ.
ನಮ್ಮ ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಇಲ್ಲೇ ಕಲಿಸ್ಕೊಂಡು ಬಸ್ಗಳು ಮೇಡಮ್ ಅದೇ ಹೇಳಿದೆ, ಮೇಡಮ್ ನಮ್ಮ ಹೆಸರು ಹೇಳ್ತಾರೆ, ಜಾಯಿನ್ ಮಾಡ್ಕೋಬೇಕು. ತಿಂಗಳಾಯಿತು ಹೋಗ್ತಾ ಇದ್ದೀವಿ ಬಂದವ್ರಿಗೆಲ್ಲ. ಈಗ ಅಡ್ಮಿಷನ್ಸ್ ಕ್ಲೋಸ್ ಆಗೋಯ್ತಾ? ಇನ್ನೂ ಯಾರಾದರೂ ಇದ್ದಾರಾ?
ಇದೆ ಸರ್, ಬರ್ತಾ ಇದೆ.
ಆದ್ರೂ ನೋಡಿ, ಒಳ್ಳೆ ಅವ್ರು ಇವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಬರೀ ಎಂಟತ್ತು ಮಕ್ಕಳಿದ್ರೆ ಸರಿ ಹೋಗಲ್ಲ. ಇಪ್ಪತ್ತು ಇಪ್ಪತ್ತೈದು ಜನ ಸೇರಿಸಿ ಫೆಸಿಲಿಟೀಸ್ ಚೆನ್ನಾಗಿದೆ. ಇಷ್ಟು ಗಾಡಿ
ಎಸ್ ಎಲ್ ಸಿ ಬಂದಿದ್ದಾರೆ ಸರ್. ಬೇರೆ ಬೇರೆ ಸ್ಕೂಲಲ್ಲಿ ವಿಸಿಟ್ ಮಾಡಿ ಹೋಗಿ ಅಲ್ಲಿ ಎಲ್ಲರಿಗೂ ಕರ್ಕೊಂಬರ್ತಾ ಇದ್ದಾರೆ. ಇಲ್ಲಿ ಆ ಥರ ಎಲ್ಲ ಸ್ಕೂಲಿಂದ ಸಿಗಲ್ಲ ಮೆಥಡ್ಸು ಇಲ್ಲಿ ಭಾಗವಹಿಸಿ.